ಸುದ್ದಿ ಮಾಡಿದ್ರೂ ಎಚ್ಚೆತ್ತುಕೊಳ್ಳದೆ ಬಂಡತನ ಪ್ರದರ್ಶಿಸುತ್ತಿರೋ ಪಾಲಿಕೆ ಅಧಿಕಾರಿಗಳು. ಈ ರಸ್ತೆ ಹಾಳಾಗಿ ಸುಮಾರು ಒಂದು ವರ್ಷ ಕಳೆದ್ರೂ ರಸ್ತೆಗೆ ಡಾಂಬರ್ ಹಾಕಲು ಮೀನಾಮೇಷ. ಮೂರು ತಿಂಗಳಿಗೊಮ್ಮೆ ರಸ್ತೆಗೆ ತೇಪೆ ಹಾಕುವ ಸಿಬ್ಬಂದಿ, ಬಳಿಕ ಯಥಾಸ್ಥಿತಿಗೆ ತಲುಪುವ ರಸ್ತೆಗಳಲ್ಲಿ ಜೀವ ಕೈಯಲ್ಲಿ ಹಿಡಿದು ಓಡಾಡುವ ಸವಾರರು ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕೊಂಡು ಹೋಗ್ತಿದ್ದಾರೆ. ಅಷ್ಟಕ್ಕೂ ನಾವು ಹೇಳ್ತಾ ಇರೋ ರಸ್ತೆ ಯಾವುದು ಅಂದ್ರೆ ನಗರದ ಗಾರ್ಡನ್ ರಸ್ತೆ. ಸುದ್ದಿ ಮಾಡಿದ್ರೂ ಕ್ಯಾರೆ ಎನ್ನದ ಅಧಿಕಾರಿಗಳು. ಗಾರ್ಡನ್ ರಸ್ತೆಯಲ್ಲಿ ಓಡಾಡಲು ಸವಾರರು ಹೈರಾಣು. ಸ್ಮಾರ್ಟ್ ಸಿಟಿ ಶೈಕ್ಷಣಿಕ ನಗರ ಎಂದೇ ಖ್ಯಾತಿ ಪಡೆದಿರುವ ತುಮಕೂರು ನಗರ ವೇಗವಾಗಿ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆದರೆ ನಗರದ ರಸ್ತೆಗಳ ಸ್ಥಿತಿ ಮಾತ್ರ ಹೇಳತೀರದಾಗಿದೆ. ಹೌದು, ತುಮಕೂರು ನಗರದ ಕೇಂದ್ರ ಭಾಗವಾದ ಗಾರ್ಡನ್ ರಸ್ತೆ ಹಾಳಾಗಿ ಸುಮಾರು ವರ್ಷಗಳೇ ಕಳೆದರೂ ಕೂಡ ಸರಿ ಮಾಡುವ ಕೆಲಸಕ್ಕೆ ಯಾವೊಬ್ಬ ಅಧಿಕಾರಿಗಳು ಗಮನ ಹರಿಸದಿರುವುದು ಮಾತ್ರ ದುರಂತವೇ ಸರಿ. ಗಾರ್ಡನ್ ರಸ್ತೆಯಲ್ಲಿ ನಿತ್ಯ ಲಾರಿ, ಟ್ರಕ್ಗಳಂತಹ ಬೃಹತ್ ವಾಹನಗಳು ಓಡಾಡ್ತಾ ಇದ್ದು ರಸ್ತೆಯಲ್ಲಿ ಭಾರಿ ಹಳ್ಳಗಳೇ ತುಂಬಿವೆ. ಇದರಿಂದ ಬೈಕ್ ಸವಾರರು ಜೀವ ಕೈಯಲ್ಲಿ ಹಿಡಿದು ಓಡಾಡುವ ದುಸ್ಥಿತಿ ಎದುರಾಗಿದೆ.
ಏನು ಗಾರ್ಡನ್ ರಸ್ತೆಯ ಕರ್ಮಕಾಂಡದ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಸಾರ್ವಜನಿಕರು ಕೂಡ ಇದ್ದಾರೆ. ಯಾವಾಗಿಂದ ಈ ಸಮಸ್ಯೆ ನಡೀತಾ ಇದೆ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಇವತ್ತು ನಮ್ಮ ಜೊತೆ ಸಾರ್ವಜನಿಕರಿದ್ದಾರೆ, ಮಾತಾಡಿಸ್ತಾ ಹೋಗೋಣ. ಸರಿ, ಎಲ್ಲಿಯವರು ಸರ್ ನೀವು?
ಸರ್, ಇಲ್ಲೇ ದಿಬ್ಬೂರು ತುಮ್ ಇದೆ ಇದೆ ಇದೇ ರೋಡಲ್ಲಿ ಡೆಡ್ ಎಂಡ್ ದಿಬ್ಬೂರ್ನವರು. ಇದು ಜಾಸ್ತಿ ದಿವಸದಿಂದ ಸಮಸ್ಯೆ ಇದೆ. ಇಲ್ಲಿ ಯು ಜಿ ಡಿ ಕುಸ್ತು ಬಿದ್ದಿತ್ತು. ಎಲ್ಲ ಕಮಿಷನ್ರು ಗಿಮಿಷನ್ರು ಎಲ್ಲ ಬಂದು ನೋಡಿ ಎಲ್ಲ ಇದು ಮಾತಾಡಿ ನೋಡೋದ್ರು. ಅಲ್ಲೇ ತೀರಾ ಒಂದು ಏಳು ಎಂಟು ತಿಂಗಳಿಂದ ಹಿಂಗೆ ಐತೆ. ಇಲ್ಲಿ ಟ್ರಾಫಿಕ್ ಜಾಮು ಅಂಥದ್ರಲ್ಲಿ ಇದೆಲ್ಲ ಇದಾಗಿ ತುಂಬ ಓಡಾಡೋರ್ಗಂತೂ ತುಂಬಾ ಸಮಸ್ಯೆ ಐತೆ. ಇಲ್ಲಿಂದ ಮುಂದೆ ಹೋದರೆ ಇಲ್ಲೊಂದು ಹೇಮಾವತಿ ಚ ಲಿಂಕ್ ಏನೋ ಒಡೆದೋಗೈತೆ ಸರ್ಕಲಲ್ಲಿ. ಆ ಸರ್ಕಲಲ್ಲಂತೂ ತುಂಬ ಹೊಡೆದ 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 ಗುಂಡಿ ಬಿದ್ದು ನೀರು ಯಾವಾಗಲೂ ಹರಿತಾ ಇದೆ. ಓಡಾಡೋಕೆ ಸಮ್ ಪಕ್ಕದಲ್ಲಿ ಬರ್ಬೇಕಾದ್ರೆ ಒಂದು ಲಾರಿ ಹೋದರೆ ಪಕ್ಕದವ್ರಿಗೆ ಎದುರು ಎಗರ್ತತೆ, ಅವ್ರ ಗಲಾಟೆ ಹೊಡೆದಾಟ, ಒಂದು ಸತಿ ಆಕ್ಸಿಡೆಂಟು ಆಗೈತೆ ಅಲ್ಲಿ. ಅಲ್ಲಿ ಅಲ್ಲಿರೋದ್ರೆ ಇಲ್ಲಿಂದ ಒಂದು ಸ್ವಲ್ಪ ದೂರ ಮುಂದೆ ಹೋದ್ರೆ ನೀವು ಅದನ್ನು ನೋಡ್ಬೋದು, ಹೇಮಾವತಿ ಲಿಂಕ್ ಒಡೆದೋಗೈತೆ.
ಈಗ ನಮ್ಮ ಜೊತೆ ಒಬ್ಬರು ಮಾಲಾಧಾರಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಯಾವಾಗಿಂದ ಸಮಸ್ಯೆ ಆಗ್ತಾ ಇದೆ?
ಸ್ವಾಮಿ, ನನ್ನ ಸ್ವಾಮಿ, ಇದು ಒಂದು ವರ್ಷದಿಂದ ಈ ಥರ ಸಮಸ್ಯೆ ಇದೆ.
ಯಾವಾಗಿಂದ ಸಮಸ್ಯೆ ಆಗ್ತಾ ಇದೆ?
ಇದು ಮೊನ್ನೆ ಹೋದ ವರ್ಷ ಎಲ್ಲ ರೆಡಿ ಮಾಡಿಸಿದ್ರು, ಎಲ್ಲ ದೇವಸ್ಥಾನದ ಕಮಿಟಿಯಿಂದನೇ ಮಾಡಿಸಿದ್ರು. ಮತ್ತೆ ಇದು ಈ ವರ್ಷ ಈ ಥರ ಆಗಿದೆ. ಅಂದರೆ ಎಷ್ಟೇ ಜನಕ್ಕೆ ಇವರು ಎಮ್ ಎಲ್ ಎಗೆ ಹೇಳಿದ್ರು ಕೇಳ್ತಿಲ್ಲ, ಕಾರ್ಪೊರೇಟ್ರುಗಳಿಗೂ ವಿನಂತಿ ಕೊಟ್ಟವ್ರೆ, ಅವರು ಏನು ರೋಡಿನ ಬಗ್ಗೆ ತಲೆ ಕೆಡಿಸ್ಕೊಂತಿಲ್ಲ. ಸುಮಾರು ತುಂಬ ಜನ ಓಡಾಡೋರು ತುಂಬ ಜನ ಇದ್ದಾರೆ. ಇದರಿಂದ ಸುಮಾರು ಜನನೂ ಬಿದ್ದಿದ್ದಾರೆ. ಅದನ್ನು ಯಾರು ಎಮ್ ಎಲ್ ಎಗಳು ಇವರು ಒಂದು ಬಗ್ಗೆ ಇದ್ರ ಬಗ್ಗೆ ಒಂದು ಕಾಳಜಿ ತಾಂತಿಲ್ಲ. ಅದನ್ನು ನೀವೇ ಅವ್ರಿಗೆ ಒಂದು ಇದನ್ನು ಮಾಡಿ ಒಂದು ಮನವಿ ಮಾಡಬೇಕಾಗುತ್ತೆ.
ಇನ್ನು ಗಾರ್ಡನ್ ರಸ್ತೆಯ ದುಸ್ಥಿತಿ ಬಗ್ಗೆ ನಿಮ್ಮ praja shakthi TV ಹಲವು ಬಾರಿ ವರದಿ ಮಾಡಿದ್ದು ಅಧಿಕಾರಿಗಳು ಕಣ್ತೆರೆಸುವ ಕೆಲಸ ಮಾಡಲಾಗಿತ್ತು. ಆದ್ರೆ ಅಧಿಕಾರಿಗಳು ಮಾತ್ರ ಜಾಣ ಕುರುಡರಂತೆ ವರ್ತಿಸ್ತಾ ಇದ್ದು ಕಿತ್ತೋಗಿರೋ ರಸ್ತೆಗೆ ಕೇವಲ ತೇಪೆ ಹಾಕುವ ಕೆಲಸ ಮಾಡಿದ್ರು. ಆದ್ರೆ ಕೆಲ ದಿನಗಳ ಬಳಿಕ ಮತ್ತೆ ರಸ್ತೆ ಹಾಳಾಗಿದ್ದು ಜನಪ್ರತಿನಿಧಿಗಳು ಅಧಿಕಾರಿಗಳು ಕೈಚೆಲ್ಲಿ ಕೂತಿದ್ದಾರೆ.
ಹಾಂ, ಅಯ್ಯೋ, ಎಲ್ಲರೂ ಹೇಳಿದಾವಾಯ್ತು, ಎಮ್ ಎಲ್ ಎ ಹೇಳಿದಾಯ್ತು, ಕೌನ್ಸಿಲರು ಹೇಳಿದಾಯ್ತು. ಡೈಲಿ ಇಬ್ಬರು ಮೂವರು ಬೀಳ್ತಾನೆ ನಮ್ಮ ಅಂದಿ, ಅದೇ ಅಂದಿ ಡೈಲಿ ಒಬ್ಬರು ಇಬ್ಬರು ಬೀಳ್ತಾನೆ ಅವರೇ. ಎಲ್ಲರೂ ಹೇಳಿದಾಯ್ತು.
ಯಾರು ಡೈಲಿ ಓಡ ಡೈಲಿ ಪರ್ಮಿಷನ್ ಡಿ ಸಿ ಮೂರು ಸಲ ಓಡಾಡ್ತಾರೆ, ಅವ್ರು ನೋಡೋದೇ ಇಲ್ಲ. ಅವ್ರು ಬಂದಾಗ ರೋಡ್ ಅಪ್ಡೇಟ್ ಮಾಡ್ತಾರೆ, ಆಮೇಲೆ ಸಲೀಸ ಓದ್ತಾರೆ. ಹಾಂ, ಅಷ್ಟೇ. ಹ್ಞೂ, ರೋಡ್ ರಿಪೇರಿ ಮಾಡಿಬಿಟ್ರು ಹೊಸ ಮೂರು ತಿಂಗಳ ರೋಡ್ ರಿಪೇರಿ ಆಗಿ ಅಲ್ಲೇ ತಿತ್ತೋತಿತ್ತು. ಹಾಂ, ಅಷ್ಟೇ ರೋಡ್.
ಒಂದೇ ಸಲ ರಿಪೇರಿ ಮಾಡಿರೋದು.
ಹಾಂ, ಮೂರು ತಿಂಗಳು ಸಲ ರೋಡ್ ತಿತ್ತೋತಾನೆ ಇತ್ತಿತ್ತೆ.
ಗಾರ್ಡನ್ ರೋಡ್ನಲ್ಲಿ ಬರೀ ರಸ್ತೆ ಮಾತ್ರ ಹಾಳಾಗಿಲ್ಲ, ಬದಲಾಗಿ ಮ್ಯಾನ್ಹೋಲ್ಗಳು ಕೂಡ ಹಾಳಾಗಿದ್ದು, ಇದರಿಂದ ಮ್ಯಾನ್ಹೋಲ್ನಿಂದ ನೀರು ರಸ್ತೆ ಮೇಲೆ ಕೆಲವೊಮ್ಮೆ ಹರಿತಾ ಇದ್ದು ಜನರು ಮೂಗು ಮುಚ್ಚಿಕೊಂಡು ಓಡಾಡುವ ದುಸ್ಥಿತಿ ಇದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ನಮ್ಮ ಅಧಿಕಾರಿಗಳು, ಪಾಲಿಕೆ ಸಿಬ್ಬಂದಿ, ಶಾಸಕರಾಗಲಿ ಇತ್ತ ಕಡೆ ತಿರುಗಿ ನೋಡದಿರುವುದು ಒಂದು ವಿಪರ್ಯಾಸವೇ ಸರಿ.